ದೀಪಾವಳಿ ಹಬ್ಬದ ಹಿನ್ನೆಲೆಯಲ್ಲಿ ರೈಲ್ವೆ ಮಂಡಳಿ ಮಾರ್ಗದರ್ಶನದಂತೆ ನೈಋತ್ಯ ರೈಲ್ವೆ ಬೆಂಗಳೂರು ವಿಭಾಗದ sir M Visvesvaraya terminal, K S R Bengaluru, Yeshwanthpur ರೈಲು ನಿಲ್ದಾಣಗಳಲ್ಲಿ ಹಬ್ಬದ ನಿಮಿತ್ತ ಉಂಟಾಗುವ ಭಾರೀ ಜನಸಂಚಾರ ಹಾಗೂ ದಟ್ಟಣೆಯನ್ನು ಅತ್ಯಂತ ಸಮರ್ಥವಾಗಿ ನಿಭಾಯಿಸಿ ಪ್ರಯಾಣಿಕರ ಸುಗಮ ಸಂಚಾರಕ್ಕೆ ಅಗತ್ಯ ಕ್ರಮಗಳನ್ನು ಕೈಗೊಂಡಿದೆ. ನಿಯಂತ್ರಣ ಕೊಠಡಿಯನ್ನು ತೆರೆದು ಪ್ರಯಾಣಿಕರ ಪ್ರತಿ ಆಗು ಹೋಗುಗಳನ್ನು ಗಮನಿಸುತ್ತಿದ್ದು, ಪ್ರಯಾಣಿಕರ ಸುರಕ್ಷತೆ ಹಾಗೂ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿದೆ. ದಿನವೊಂದರಲ್ಲಿ ಅತಿ ಹೆಚ್ಚು ರೈಲುಗಳು ಕಾರ್ಯನಿರ್ವಹಿಸಿದ ನೂತನ ದಾಖಲೆಗೂ ಕೆಎಸ್ಆರ್ ಬೆಂಗಳೂರು ವಿಭಾಗ ಪಾತ್ರವಾಗಿದೆ.
Division level and the same same feet of force only at S.
ಮಾಧ್ಯಮಗಳೊಂದಿಗೆ ಬೆಂಗಳೂರು ವಿಭಾಗೀಯ ರೈಲ್ವೆ ವ್ಯವಸ್ಥಾಪಕ ಆಶುತೋಷ್ ಕುಮಾರ್ ಸಿಂಗ್, ರಾಜ್ಯದ ವಿವಿಧ ಭಾಗಗಳು ಹಾಗೂ ದೇಶದ ವಿವಿಧೆಡೆ ಸಂಚರಿಸಲು ಹಬ್ಬದ ನಿಮಿತ್ತ ಹೆಚ್ಚುವರಿ ರೈಲುಗಳ ಸೇವೆಯನ್ನು ಕಲ್ಪಿಸಲಾಗಿತ್ತು. ವಿಶೇಷ ರೈಲುಗಳ ಸಮಯ, ಸಂಚರಿಸುವ ಮಾರ್ಗ ಸೇರಿದಂತೆ ಇನ್ನಿತರ ಅಗತ್ಯ ಮಾಹಿತಿಗಳನ್ನು ಪ್ರಯಾಣಿಕರಿಗೆ ಎಲ್ಇಡಿ ಪರದೆಗಳ ಮೂಲಕ ತಿಳಿಸಲಾಗುತ್ತಿತ್ತು. ಯಾವುದೇ ಪ್ರಯಾಣಿಕರಿಗೆ ಅನಾನುಕೂಲವಾಗದಂತೆ ಸಿಬ್ಬಂದಿ ಎಚ್ಚರಿಕೆ ವಹಿಸಿದ್ದರು. ಕೆಎಸ್ಆರ್ ಬೆಂಗಳೂರು ವಿಭಾಗದಿಂದ ನಿನ್ನೆ ಒಂದೇ ದಿನ ಅತ್ಯಧಿಕ ಮುನ್ನೂರ ಹದಿನಾರು ರೈಲುಗಳು ಸಂಚಾರ ನಡೆಸುವ ಮೂಲಕ ದಾಖಲೆ ಬರೆದಿದೆ ಎಂದು ಅವರು ವಿವರ ನೀಡಿದರು.
Control, through which we are monitoring all the uh, crowding situation of at all our terminals. Accordingly, we are taking action. We uh, at uh, what position, uh, how, how to cater uh, the crowds in all the stations. This has been achieved by my uh, Bangalore division team, which is working round the clock uh, to facilitate the passengers.
ಪ್ರಯಾಣಿಕ ರೋಹಿತ್, ಮೊದಲೆಲ್ಲ ಹಬ್ಬ ಹಾಗೂ ವಿಶೇಷ ಸಂದರ್ಭಗಳಲ್ಲಿ ಟಿಕೆಟ್ ತೆಗೆದುಕೊಳ್ಳಲು ಜನಜಂಗುಳಿಯ ನಡುವೆ ಸರತಿ ಸಾಲಿನಲ್ಲಿ ನಿಂತು ಕಾಯಬೇಕಿತ್ತು. ಆದರೆ ಈಗ ಟಿಕೆಟ್ ವಿತರಣೆ ಸೌಲಭ್ಯವನ್ನು ಸುಧಾರಿಸಲಾಗಿದ್ದು, ಹೆಚ್ಚುವರಿ ಸಿಬ್ಬಂದಿ ಟಿಕೆಟ್ ನೀಡುತ್ತಿರುವುದು ಅನುಕೂಲವಾಗಿದೆ ಎಂದರು.
ಇದ್ದಾರೆ. ಸೊ ಜನಗಳು ತೊಂದರೆ ಇಲ್ದಂಗೆ ಇವ್ರ ಹತ್ರ ಬಂದು ಟಿಕೆಟ್ ತಗೋಬಹುದು. ವೆಂಡಿಂಗ್ ಮಿಷಿನ್ ಹತ್ರನೂ ಒಂದೊಂದು ಟೈಮ್ ಕ್ಯೂ ಇರ್ತವೆ. ಸೊ ಇವ್ರು ಟಿಕೆಟ್ ಕೊಡೋದ್ರಿಂದ ಯಾವಾಗ ಬೇಕಾದ್ರೂ ಅರ್ಜೆಂಟ್ ಅಲ್ಲಿ ಇದ್ದಾಗ ಟಿಕೆಟ್ ತಗೊಂಡು ಹೋಗ್ಬೋದು.
ಮತ್ತೋರ್ವ ಪ್ರಯಾಣಿಕ ಅನಿರುದ್ಧ್ ಮಲ್ಲಿಕ್, ಪ್ಲಾಟ್ಫಾರ್ಮ್ ನಿರ್ವಹಣೆ ಸೇರಿದಂತೆ ಎಲ್ಲಾ ಸೌಕರ್ಯಗಳು ಉತ್ತಮವಾಗಿವೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ಅರ್ಪಿಸುವುದಾಗಿ ಹೇಳಿದರು.
तकलीफ हो रहा है, जान आने जाने में बहुत सारा रिस्क होता है। बहुत ही अच्छा है प्लेटफॉर्म में जितना भी अरेंजमेंट है, बैग लेके आना और जो सिक्योरिटी प्रोटेक्शन जो भी प्लेटफॉर्म का जो कार्रवाई हो रहा है वो सबसे सब अच्छा लग रहा है और बहुत भी बढ़िया हो रहा है।
ಇನ್ನೋರ್ವ ಪ್ರಯಾಣಿಕ ಬಲರಾಮ್, ಹಬ್ಬದ ಅಂಗವಾಗಿ ಹೆಚ್ಚುವರಿ ರೈಲುಗಳನ್ನು ಕಲ್ಪಿಸಿರುವುದರಿಂದ ಜನರಿಗೆ ಪ್ರಯೋಜನಕಾರಿಯಾಗಿದೆ ಎಂದು ಹೇಳಿದರು.
भी आदमी हम लोग जाते हैं और जैसे कि देखा जाए पहले के अपेक्षा इस बार जो है ना अपना ट्रेन भी मतलब इशू नहीं है। हमारा जो स्पेशल ट्रेन है, इंडियन रेलवे गवर्नमेंट में जो मतलब नया जो ट्रेन चालू किया है वो मतलब बहुत सुविधा दे रहा है, ठीक है।
ಮತ್ತೋರ್ವ ಪ್ರಯಾಣಿಕರು, ಅನುಕೂಲಕರ ವ್ಯವಸ್ಥೆ ಕಲ್ಪಿಸಲಾಗಿದೆ, ಪ್ರಯಾಣ ನಿಲ್ದಾಣಕ್ಕೆ ಆಗಮಿಸುವ ಹಾಗೂ ಹೊರಡುವ ಪ್ರಯಾಣಿಕರಿಗೆ ಅಗತ್ಯ ಸೌಕರ್ಯಗಳನ್ನು ಕಲ್ಪಿಸಲಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
Pretty neat and clean, and it was there. Uh, one of our friend like you know wanted to use the escalator, and it was pretty good. So it was very helpful for us.